ಗ್ರಾಮೀಣ ಪ್ರದೇಶಗಳಲ್ಲಿ ಕಣ್ಣಿನ ಆರೋಗ್ಯದ ಬಗ್ಗೆ ಜನಜಾಗೃತಿ ಮೂಡಿಸುವ ಕೆಲಸ ಆಗಬೇಕಾಗಿದೆ ಎಂದು ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಯು.ಟಿ. ಖಾದರ್ ಅಭಿಪ್ರಾಯಪಟ್ಟರು. ಮಂಗಳೂರಿನಲ್ಲಿ ಶುಕ್ರವಾರ ಆರಂಭಗೊಂಡ ಡಾಕ್ಟರ್ ಅಗರ್ವಾಲ್ಸ್ ಕಣ್ಣಿನ ಆಸ್ಪತ್ರೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಣ್ಣು ನಮ್ಮ ಆರೋಗ್ಯದ ಬಹಳ ಮುಖ್ಯ ಭಾಗ. ಆದರೆ ನಾವು ಅದರ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಾ ಇಲ್ಲ. ಸಮಸ್ಯೆ ಬಂದಾಗ ಮಾತ್ರವೇ ವೈದ್ಯರ ಬಳಿ ಹೋಗ್ತೇವೆ. ಆದರೆ ಯಾವುದೇ ಕಾಯಿಲೆಯನ್ನ ಗುಣಪಡಿಸುವುದಕ್ಕಿಂತ ಅದು ಬಾರದಂತೆ ತಡೆಯುವಂಥದ್ದೇ ಉತ್ತಮ. ಹಾಗಾಗಿ ಆಸ್ಪತ್ರೆಗಳು ಕಣ್ಣಿನ ಆರೋಗ್ಯದ ಮಹತ್ವದ ಬಗ್ಗೆ ಜನಜಾಗೃತಿ ಮೂಡಿಸಬೇಕು ಎಂದು ತಿಳಿಸಿದರು.
ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಐ ಕ್ಲಿನಿಕ್ಗೆ ಸಂಬಂಧಪಟ್ಟಾಗೆ ತನ್ನದೇ ಆದ ಹೆಸರು ಮೂಡಿಸಿದಂತಹ ಅಗರ್ವಾಲ್ I clinic ಮತ್ತು ಹಾಸ್ಪಿಟಲ್ ಮಂಗಳೂರಿನಲ್ಲಿ ಇವತ್ತು ಪ್ರಾರಂಭ ಆಗ್ತಿರುವುದು. ಯಾಕಂತ ಹೇಳಿದ್ರೆ, ಬಹುಶಃ ಇವತ್ತು ಪ್ರತಿಯೊಂದು ಮನುಷ್ಯನಿಗೆ ಆರೋಗ್ಯದಲ್ಲಿ ಕಣ್ಣು ಕೂಡ ಅದು ಬಹು ಪ್ರಮುಖ ಅಂತ ನಾವು ಆಲೋಚನೆ ಮಾಡಬೇಕು. ಇವತ್ತು ಬಹುತೇಕ ಏನಾಗಿದೆ ಅಂತ ಹೇಳಿದ್ರೆ, ಕಣ್ಣಿಗೆ ಇವತ್ತು ಕಡಿಮೆ ನಾವು ಗಮನ ಕೊಡುವಂತ ಕೆಲಸ ಆಗ್ತದೆ. ಯಾವ ಸಮಸ್ಯೆ ಬರ್ತದೆ ಆವಾಗ ಮಾತ್ರ ಅದನ್ನು ನೋಡಿಕೊಳ್ಳುವ ಹೊರತು ಇಲ್ಲದ ಬಗ್ಗೆ ಬಲ ಇದನ್ನು ನೋಡಿಕೊಳ್ಳುವುದು ಅಂತ ಕಡಿಮೆ. ಅದಕ್ಕೆ ಇದರ ಜನಜಾಗೃತಿ ಮೂಡಿಸುವ ಜೊತೆಯಲ್ಲಿ ಬಂದಂತ ಆ ಕಣ್ಣಿನ ತೊಂದರೆ ಇರುವವರಿಗೆ ಅದನ್ನು ಗುರುತಿಸಿಕೊಂಡು ಅದಕ್ಕೆ ಉತ್ತಮವಾದ ಚಿಕಿತ್ಸೆ ಕೊಡುವ ವ್ಯವಸ್ಥೆಯನ್ನು ಈ ಒಂದು ಆಸ್ಪತ್ರೆಯಲ್ಲಿ ಮುಂದಿನ ಆಗ್ತದೆ ಎಂಬ ವಿಶ್ವಾಸ ನನಗೆ ಖಂಡಿತವಾಗಿದೆ.
ತಾವು ಆರೋಗ್ಯ ಸಚಿವರಾಗಿದ್ದಾಗ ಆರಂಭಿಸಿದ ವಿಷನ್ ಕಮಿಟಿಯ ಕಾರ್ಯವೈಖರಿಯನ್ನ ಪ್ರಸ್ತಾಪಿಸಿದ ಅವರು, ಮಂಗಳೂರು ಎಂದಿಗೂ ಗುಣಮಟ್ಟದ ಆರೋಗ್ಯ ಸೇವೆ ಮತ್ತು ಶಿಕ್ಷಣಕ್ಕೆ ಹೆಸರಾಗಿದೆ. ಡಾಕ್ಟರ್ ಅಗರ್ವಾಲ್ಸ್ I hospital ಈಗ ಇಲ್ಲಿ ಆರಂಭವಾಗಿದ್ದು, ನಮ್ಮ ಜನರಿಗೆ ವಿಶ್ವದರ್ಜೆಯ ಕಣ್ಣಿನ ಆರೈಕೆ ಸಿಗುವಂತಾಗಿದೆ. ಕಣ್ಣಿನ ಸಮಸ್ಯೆಯನ್ನ ತಡೆಯುವಂತಹ ಮತ್ತು ಸಮಯಕ್ಕೆ ಸರಿಯಾಗಿ ಸಂಕೀರ್ಣ ಕಣ್ಣಿನ ಅನಾರೋಗ್ಯವನ್ನ ತಡೆಯುವಂತಹ ನಿಟ್ಟಿನಲ್ಲಿ ಇದು ಮಹತ್ವದ ಹೆಜ್ಜೆಯಾಗಿದೆ ಎಂದು ತಿಳಿಸಿದರು.
ಗ್ರಾಮೀಣ ಮಟ್ಟದಲ್ಲಿ ಬಹುಶಃ ನಿಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡೋದು ಮಾತ್ರ ಅಲ್ಲ, ಗ್ರಾಮೀಣ ಮಟ್ಟದಲ್ಲಿ ಜನಜಾಗೃತಿ ಮೂಡಿಸುವಂತ ಕೆಲಸ ಕೂಡ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಸಣ್ಣ ಸಮಸ್ಯೆಗಳನ್ನು ಮೊದಲ ಆದ್ಯತೆ ಮೇಲೆ ನೀವು ಅದನ್ನು ಬಹುಶಃ ಇವತ್ತು ಅವ್ರಿಗೆ ಜನತೆಗೆ ಮೂಡಿಸುವ ಮುಖಾಂತರ ಅವ್ರು ಏನಾದ್ರು ಅರ್ಲಿ ಟೆಸ್ಟಿಂಗ್ಗೆ ಬಂದ್ರೆ, ಡಿಟೆಕ್ಷನ್ ಆದ್ರೆ ಸಣ್ಣ ಮಟ್ಟದಲ್ಲಿ ಪರಿಹಾರ ಅಂತ ವಿಚಾರ ಆಗ್ತದೆ. ಗ್ರಾಮೀಣ ಮಟ್ಟದ ಅವೇರ್ನೆಸ್ ಇಲ್ಲ. ಬಹುಶಃ ಎಲ್ಲ ಲಾಸ್ಟ್ ತೊಂದರೆ ಬಂದಾಗ ನಿಮ್ ಕೂಡ ಮಾಡುವಂತ ಪರಿಸ್ಥಿತಿ ಕೂಡ ಆಗುವಂಥದ್ದು. ಆದ ಕಾರಣ ಪ್ರಿವೆಂಟಿವ್ ಜೊತೆಯಲ್ಲಿ ಬೆಸ್ಟ್ ಕ್ಯೂರೇಟಿವ್ ಮೆಥಡ್ ಕೂಡ ನಿಮ್ಮೊಂದು ಅಗರ್ವಾಲ್ ಆಸ್ಪತ್ರೆ ಮುಖಾಂತರ ಆಗಲಿ ಅಂತ ಹೇಳಿ ನನ್ನ ಶುಭಾಶಯ ಸಲ್ಲಿಸಿಕೊಂಡು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಹೆಸರಾಂತ ಒಂದು ಅಗರ್ವಾಲ್ I hospital ಮಂಗಳೂರಲ್ಲಿ ಪ್ರಾರಂಭ ಮಾಡೋದು ನಮ್ಗೆ ಕೂಡ ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಬಯಸಿ, ನಾವೆಲ್ಲರೂ ಕೂಡ ಯಾವ ರೀತಿ ಸಹಕಾರ ಎಲ್ಲ ರೀತಿಯ ಸಹಕಾರ ಖಂಡಿತವಾಗಿ ನಾನು ಕೊಡ್ತೇನೆ ಅಂತ ಹೇಳಿಕೊಳ್ಳುತ್ತಾ, ಯಾಕಂತ ಹೇಳಿದ್ರೆ ಇದಕ್ಕೆ ಸಂಬಂಧ ನಾನು ಕೂಡ ಆರೋಗ್ಯ ಸಚಿವನಾಗಿದ್ದೆ, ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ ಯಾಕಂದ್ರೆ ನಾನು ಯಾವ ಹೇಳ್ತಾ ಇದ್ದೆ ಆರೋಗ್ಯ ಸಚಿವನಾಗ ಕಣ್ಣಿನ ಮಹತ್ವ ಏನಂತ ಹೇಳಿದ್ರೆ, ಒಮ್ಮೆ ಕಣ್ಣು ಮುಚ್ಚಿ ಕೂತ್ಕೊಳ್ಬೇಕು, ಗೊತ್ತಾಗ್ತದೆ ಕಣ್ಣು ಕತ್ತಲಲ್ಲಿರುವಾಗ ಕಣ್ಣಿನ ಮಹತ್ವ ಏನಂತ ಹೇಳಿದ್ರೆ ನನಗೆ ಅದು ಅರ್ಥ ಆಗೋದಿಲ್ಲ. When you close the eyes and sit for 2 minutes, then you know what is the importance of the eye. That is when will come to know. ಅದಕ್ಕೆ ಈ ರೀತಿಯ ಉತ್ತಮವಾದ ಕೆಲಸ ತಮ್ಮಿಂದ ಆಗಲಿ. ನಿಮ್ಮ ಸಲಹೆ ಸರ್ಕಾರಕ್ಕೆ, ನಿಮ್ಮ ಸಲಹೆ. ನಾನು ಆರೋಗ್ಯ ಸಚಿವನಾಗಿದ್ದಾಗ ರಾಜ್ಯ I vision committee ಅಂತ ಒಂದು ಫಾರ್ಮೇಶನ್ ಮಾಡಿದ್ದೆ. ಈ ನಿಮ್ಮ ಸಲಹೆ ಸೂಚನೆ ಏನಾದರೂ ತಂದು ಪಾಲಿಸಿಯಲ್ಲಿ ಚೇಂಜ್ ಮಾಡಬೇಕಾದ್ರೂ ಕೂಡ we welcome all your suggestions so that we can work together.
ದೇಶಾದ್ಯಂತ 400ಕ್ಕೂ ಹೆಚ್ಚು ಕಣ್ಣಿನ ಆಸ್ಪತ್ರೆಗಳನ್ನು ಹೊಂದಿರುವಂತಹ ಡಾಕ್ಟರ್ ಅಗರ್ವಾಲ್ಸ್ I hospital ಮೊದಲ ಬಾರಿಗೆ ಕರಾವಳಿಗೆ ಕಾಲಿಟ್ಟಿದ್ದು, ಮಂಗಳೂರಿನ ಪಂಪ್ವೆಲ್ ವೃತ್ತದ ಬಳಿಕ ಅತ್ಯಾಧುನಿಕ ಕಣ್ಣಿನ ಆಸ್ಪತ್ರೆಯನ್ನು ಆರಂಭಿಸಿದೆ. 15,000 ಚದರ ಅಡಿ ವಿಸ್ತೀರ್ಣ ಹೊಂದಿರುವ ಹೊಸ ಆಸ್ಪತ್ರೆಯು ಹೊಸ ತಲೆಮಾರಿನ ಡಯಾಗ್ನೋಸ್ಟಿಕ್ಸ್ ಮತ್ತು ಸರ್ಜಿಕಲ್ ಟೆಕ್ನಾಲಜಿಯನ್ನು ಒಳಗೊಂಡಿದೆ. ಕಣ್ಣಿಗೆ ಸಂಬಂಧಿಸಿದಂತೆ ವಿವಿಧ ಸೂಪರ್ ಸ್ಪೆಷಾಲಿಟಿ ಸೇವೆಯು ಒಂದೇ ಕಡೆ ಸಿಗ್ತಾ ಇದೆ. ಇದರೊಂದಿಗೆ ಕರ್ನಾಟಕದಲ್ಲಿ ಒಟ್ಟು ಆಸ್ಪತ್ರೆಗಳ ಸಂಖ್ಯೆ 33ಕ್ಕೆ ಏರಿದೆ. ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಡಯಾಗ್ನೋಸ್ಟಿಕ್ಸ್ ಮತ್ತು ಸರ್ಜಿಕಲ್ ಸಲಕರಣೆಗಳು ಇವೆ. OCT, retina laser system, corneal topography, optical biometer, Zeiss microscope ಆಧಾರಿತ ಸರ್ಜಿಕಲ್ ಪ್ಲಾಟ್ಫಾರ್ಮ್ಗಳು ಇದರಲ್ಲಿದೆ. ದಿನಕ್ಕೆ 500 ರೋಗಿಗಳನ್ನು ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಕೂಡ ಇದು ಹೊಂದಿದೆ ಮತ್ತು operation theatre, in house opticals lab, pharmacy, GA backup, ample parking ಮತ್ತು ಸುಧಾರಿತ ತನಿಖಾ ಸೂಟ್ಗಳನ್ನು ಇದು ಹೊಂದಿದೆ. ಡಾಕ್ಟರ್ ಅಗರ್ವಾಲ್ಸ್ I ಹಾಸ್ಪಿಟಲ್ನ ಚಿಕಿತ್ಸಾ ಸೇವೆಗಳ ಪ್ರಾದೇಶಿಕ ಮುಖ್ಯಸ್ಥ ಡಾಕ್ಟರ್ ಶ್ರೀನಿವಾಸ್ ರಾವ್ ಮಾತನಾಡಿ, ಹೊಸ ಆಸ್ಪತ್ರೆಯು ಕೇವಲ ಕಣ್ಣಿನ ರೋಗಗಳಿಗೆ ಚಿಕಿತ್ಸೆ ನೀಡುವುದಷ್ಟೇ ಅಲ್ಲ, ಸಮಸ್ಯೆಯನ್ನ ಮೊದಲೇ ಪತ್ತೆ ಮಾಡುವಂತದ್ದು, ತಡೆಯುವಂತದ್ದು ಮತ್ತು ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಕೂಡ ಮಾಡ್ತದೆ. ಜೀವನ ಶೈಲಿಗೆ ಸಂಬಂಧಿಸಿದ ಕಣ್ಣಿನ ಸಮಸ್ಯೆಗಳು ಮತ್ತು ಮಯೋಪಿಯಾ ಹೆಚ್ಚುತ್ತಿರುವುದರಿಂದ ವಯಸ್ಕರು ಮತ್ತು ಮಕ್ಕಳ ಕಣ್ಣಿನ ಆರೋಗ್ಯವನ್ನ ರಕ್ಷಿಸುವಲ್ಲಿ ನಮ್ಮ ಆಸ್ಪತ್ರೆಯು ಪ್ರಮುಖ ಪಾತ್ರ ವಹಿಸುತ್ತದೆ. ನಮ್ಮ ಆಸ್ಪತ್ರೆಯಲ್ಲಿ ಮೂವರು ಸ್ಪೆಷಲಿಸ್ಟ್ ವೈದ್ಯರ ತಂಡವಿದೆ ಎಂದರು.
It's very honoured that yes, ಎಂಕಲ್ನ branch ಮೂಲು ಇನಾಗ್ರೇಟ್ ಅಂತಿದ್ದೇವೆ. ಎಂಕಲ್ನ ಫಸ್ಟ್ ಬ್ರಾಂಚ್ ದಕ್ಷಿಣ ಕನ್ನಡ ಮಂಗಳೂರು. ಎಂಕ್ಲು ಮೂಲು ಇತ್ತನ ಮಂದ ಈ ಏರ್ಡ್ ಎಂಕ್ಲು ಮಂದ ಸ್ಕೂಲುಗಳ ಕಾಲೇಜುಗಳ ಎಂಕ್ಲು ಸ್ಕ್ರೀನಿಂಗ್ಲ ಮಂದ ಜೋಕ್ಲೆಗಳ ಸ್ಕ್ರೀನಿಂಗ್ ಅಂತ ಲಯನ್ಸ್ ಅಂಡ್ ರೋಟರಿ ಮಂದಿರಕ್ಲ ಟೈ ಅಪ್ ಅಂದತ್ತು ಕನ್ನಡಕ ಕೊಲ್ರೆ ಮತ್ತು ಆಪನಾದ ಬಿಲೋ ಪ್ರೊವಿಷನ್ ಯಾಜನ ಪಣೆಕ್ಲೆಗ್ ಕನ್ಸೆಷನ್ ಕೊಡಲ್ಲ ಇತ್ತು. ಈ ಮಂತ್ ಮುಗಿನ ಮುಟ್ಟಲ ಎಂಕ್ಲು ಫ್ರೀ ಕನ್ಸಲ್ಟೇಷನ್ ಎಲ್ಲ ಇದ್ದಿತ್ತು. ಆ್ಯಂಡ್ ಎಂಗಳನ್ನ ಒಂದು 33ನೇ ಬ್ರಾಂಚ್. ಈ ಇಯರ್ ನನ್ನ ಎಂಗಳು 7 ಬ್ರಾಂಚ್ ಈ ಕರ್ನಾಟಕದ ಸುರಂ ಬಂತಲ್ಲ. ಎಂಗಳ ಒಂದು ಗ್ರೂಪ್ ಇಡೀ ಇಂಡಿಯಾದ ಸುಂಡ ಕರ್ನಾಟಕದ ಎಂಗಳ ನೆಕ್ಸ್ಟ್ ಸ್ಟ್ರಾಂಗೆಸ್ಟ್ ಪ್ರೆಸೆನ್ಸ್. ಯಾಕಂದ್ರೆ ಎಂಗಳ ಪೇಷಂಟ್ ಅಕ್ಸೆಪ್ಟೆನ್ಸ್ ಕರ್ನಾಟಕದ ಮಸ್ತ್ ಉಂಡು. ಆ್ಯಂಡ್ ದಕ್ಷಿಣ ಕನ್ನಡ ಇದೇ ಫಸ್ಟ್ ಎಂಕ್ಲು ಸುರಂಪುಣ.
ನೆಕ್ಸ್ಟ್ ಎಂಕುಲು ರಾಯಚೂರು, ಹಾಸನ ಅಂಚ ಪೂರ ಪ್ಲಾನ್ ಮಂತುಲ್ಲು. ಆ್ಯಂಡ್ ಮಸ್ತ್ ಮಯೋಪಿಯಾ ಸ್ಕ್ರೀನಿಂಗ್ ಅಂಚಲ ಇಜ್ಜಿತ್ತು. ಆ್ಯಂಡ್ ಎಂಕಲ್ನ ಡಾಕ್ಟರ್ಸ್ ಪೂರೆಲ್ಲ high technology laser cataract surgery ಅಂಪಣಿ ಜಿತ್ಲಕ್ಕನ ಇತ್ತು. ಟ್ರಾನ್ಸ್ಪರೆಂಟ್ ಓಟಿಲ ಇಜ್ಜಿತ್ತು. ಆ್ಯಂಡ್ ರಿಫ್ರಾಕ್ಟಿವ್ ಸರ್ಜರಿ ಟ್ರಾನ್ಸ್ಪರೆಂಟ್ ಓಟಿ ಜಿತ್ತು, ವೇರ್ ಪೇಷಂಟ್ ಅಟೆಂಡರ್ಸ್ ಪಿದೈಟು ಒಳೈಸು ಓಳಿ ಜಾದ ನಡಪಣ ಜಾದ ಮಂದೆಲ್ಲ ಪಿದೈತೆ ಪೇಷಂಟ್ಸ್ ಓಳಿ. ಆ್ಯಂಡ್ ರೆಟಿನಾ ಚೆಕಪ್ಗೆಲ್ಲ and OCT scan, that fundus photo ಅಂದ ಮಂದೈಕ್ಲ ಎಂಗ್ಲ ಮೂಲು ಮಂದ ಡಿಪಾರ್ಟ್ಮೆಂಟ್ಲ ಎಂಗ್ಲ ಸ್ಪೆಷಾಲಿಟಿ ಉಳ್ಳು ಗ್ಲೋಕೋಮಾ ಅಂತ.
ಈ ವಿಸ್ತರಣೆಯ ಬಗ್ಗೆ ಮಾತನಾಡಿದ ಡಾಕ್ಟರ್ ಅಗರ್ವಾಲ್ಸ್ ಗ್ರೂಪ್ ಆಫ್ I ಹಾಸ್ಪಿಟಲ್ಸ್ನ ಸಿಇಒ ರಾಹುಲ್ ಅಗರ್ವಾಲ್ ಮಾತನಾಡಿ, ಮಂಗಳೂರಿನಲ್ಲಿ ಉತ್ತಮ ವೈದ್ಯಕೀಯ ವ್ಯವಸ್ಥೆ ಇದ್ದು ಹಲವು ಪ್ರತಿಷ್ಠಿತ ಸಂಸ್ಥೆಗಳಿವೆ. ಆದರೆ ಸುಧಾರಿತ ಆಪ್ತಾಲ್ಮಿಕ್ ಸೇವೆಗಳ ಕೊರತೆ ಇದೆ. ಕೈಗೆಟಕುವ ಮತ್ತು ಸುಲಭ ಲಭ್ಯ ಅತ್ಯಾಧುನಿಕ ಕಣ್ಣಿನ ಆರೈಕೆಯನ್ನು ಒದಗಿಸುವಲ್ಲಿ ಇರುವಂತಹ ಕೊರತೆಯನ್ನು ನೀಗಿಸುವಂಥದ್ದು ನಮ್ಮ ಗುರಿಯಾಗಿದೆ ಎಂದು ಹೇಳಿದರು.
We've had a long dream of coming to the city of Bangalore. Mangalore has been very special to our heart. We decided that we'll come here with a very strong presence. We waited, but we got the right doctor team. When we got the right doctor team, we decided that this is the right time for us to come because doctors are the heart of any hospital. And getting the right team so that they can service and give the best patient outcome is extremely important to the philosophy of Dr. Agarwal's. I can proudly, proudly say that we have a very strong doctor team. You all can come, get your eyes checked, and ensure that you get the best treatment. From Dr. Agarwal's perspective, I can tell you that we are expanding a lot. Today, we have 258 hospitals across the group, across world. 238 hospitals within India. We have hospitals across different states, Tamil Nadu, Karnataka, we are very strong. We have 35 hospitals in Karnataka now. This is our 35th hospital, and we have opened almost 15 hospitals in the last 18 months only in Karnataka. Karnataka is a very, very important state for us, and we continue to remain invested in the state of Karnataka. We will continue to invest even more. I think every district of Karnataka needs superior eye care facility, and we are promising to give that in every district of Karnataka as we move forward.
ಆಸ್ಪತ್ರೆಯು ಸೆಪ್ಟೆಂಬರ್ 30ರವರೆಗೆ ಉಚಿತ ಸಮಗ್ರ ಕಣ್ಣಿನ ತಪಾಸಣೆಯನ್ನು ನಡೆಸ್ತಾ ಇದೆ. ಜೊತೆಗೆ ನಿಯಮಿತವಾಗಿ ಕಣ್ಣಿನ ತಪಾಸಣೆಗಳ ಕ್ಯಾಂಪ್ಗಳನ್ನು ದಕ್ಷಿಣ ಕನ್ನಡ ರಾಜ್ಯದ ಎಲ್ಲೆಡೆ ಆಯೋಜಿಸಲಾಗುತ್ತಿದೆ. ಶಾಸಕ ಡಾಕ್ಟರ್ ವೇದವ್ಯಾಸ್ ಕಾಮತ್ ಅವರು ಹಾಜರಿದ್ದರು. ಹಾಗೆಯೇ ಮಂಗಳೂರಿನ ಐಎಂಎ ಅಧ್ಯಕ್ಷ ಡಾಕ್ಟರ್ ಜೆಸ್ಸಿ ಮರಿಯಾ ಗೋವಿಯಸ್ ಡಿಸೋಜ, ಆರೋಗ್ಯ ಸೇವೆಗಳ ವಿಭಾಗದ ಹಿರಿಯ ಮ್ಯಾನೇಜರ್ ಮತ್ತು ಎಂಆರ್ಪಿಎಲ್ನ ಸಿಎಂಒ ಲೆ ಕರ್ನಲ್ ಡಾಕ್ಟರ್ ಜಹೀದ್ ಅಲಿಖಾನ್, ಆಸ್ಪತ್ರೆಯ ಆಪರೇಷನ್ಸ್ ಉಪಾಧ್ಯಕ್ಷರಾದ ಧೀರಜ್, ಆಸ್ಪತ್ರೆಯ ಹಿರಿಯ ವೈದ್ಯರಾದ ಡಾಕ್ಟರ್ ಅದಿತಿ ಎಸ್, ಡಾಕ್ಟರ್ ದೀಪ್ತಾ ಇನ್ನಿತರರು ಉಪಸ್ಥಿತರಿದ್ದರು.
2003 onwards, I have been in Manipal, Udupi, and it's very close to my heart. And I did my undergraduation, post-graduation from Manipal. Post that, I was in Bangalore also for 2 years, and then I completed my higher studies from Bangalore.
And I'm back here, and whatever knowledge that I have gained from my teachers, from the people of Udupi, Mangalore, Manipal, I feel myself very privileged to give it back to the society, to serve the society, to serve the people of Mangalore, and collaborating with this very visionary Dr. Agarwal's Eye Hospital, one of its kind hospital in one of the best cities in India and in world, that is Mangalore.
I have 35 years of experience in Mangalore. I worked in various places as a private practitioner. I was also the consultant in Vasan Eye Care Hospital, and I am very proud that I am now associated with Dr. Agarwal's. And as you can all see, it's like a beautifully set up hospital with all facilities and a great team.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.